ಮಾದಿಗ ಸಮಾಜಕ್ಕೆ ಎಲ್ಲಾ ಸಮುದಾಯಗಳಿಂದ ಅನ್ಯಾಯ ಆಗಿದೆ. ಕಾಂಗ್ರೆಸ್ನ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಮಾತಾಡಿಲ್ಲ ಹೇಳಿ? ಬಿ ಕೆ ಹರಿಪ್ರಸಾದ್ ಅವರು ಮಾತಾಡಲ್ವಾ? ಬಿ ಆರ್ ಪಾಟೀಲ್ ಅವರು ಮಾತಾಡಿಲ್ವಾ? ಮತ್ತೆ ನಮ್ಮ ರಾಜಣ್ಣ ಅವರು ಮಾತಾಡಿಲ್ವಾ? ಮತ್ತೆ ಅವರೆಲ್ಲರೂ ಕಾಂಗ್ರೆಸ್ ಅಲ್ವಾ? ಅರೇ, ಅವರೆಲ್ಲರೂ ಪಕ್ಷದ ವಿರುದ್ಧ ಆಗಲಿ ಪ್ರಶ್ನೆ ಮಾಡುವಂತದ್ದನ್ನ ಅವರು ಮಾಡ್ತಾ ಇದ್ರೆ, ಮತ್ತು ಕಾಂಗ್ರೆಸ್ನಲ್ಲಿರುವಂತ ನೀವುಗಳು ಮಾಡ್ತಿರೋದೇನು? ನಿಮಗೇನು ಬ್ಯಾನೆ? ಪ್ರಶ್ನೆ ಮಾಡೋದಕ್ಕೆ ನಿಮಗೇನು ಬ್ಯಾನೆ? ಮಾದಿಗರ ಹಕ್ಕನ್ನ ಕೇಳೋದಕ್ಕೋಸ್ಕರ ನಿಮಗೇನು ಬ್ಯಾನೆ? ನನ್ನ ಮಾದಿಗ ಸಮಾಜ ಇನ್ನೊಂದು ಸಮಾಜದ ಮುಂದೆ ಹಾಲು ಕುಡಿಯಕ್ ಆಗ್ತಾ ಇಲ್ಲ, ಚಹಾ ಕುಡಿಯಕ್ ಆಗ್ಬಾರ್ದು, ಅವ್ರು ಚಹಾ ಕುಡಿಬಾರ್ದು ಅವ್ರು ಎದುರುಗಡೆ ನಿಂತು. ಇಂಥ ಪರಿಸ್ಥಿತಿ ಎಲ್ಲಿದೆ? ಚಾಮರಾಜನಗರದಲ್ಲಿದೆ, ಮೈಸೂರಲ್ಲಿದೆ, ರಾಮನಗರದಲ್ಲಿದೆ, ಹಾಸನದಲ್ಲಿದೆ, ಬೆಂಗಳೂರು ಸುತ್ತಮುತ್ತಲಿದೆ. ಮತ್ತು ಇದನ್ನ ಧಿಕ್ಕರಿಸಿ ನಾವು ನಿಮ್ ಜೊತೆಗಿದ್ದೀವಿ, ನಾವು ನಿಮಗೆ ಶಕ್ತಿ ಕೊಡ್ತೀವಿ. ಈ ರಾಜ್ಯದಲ್ಲಿ ಮಾದಿಗರು ದಲಿತ ಸಂಘರ್ಷ ಸಮಿತಿಯನ್ನು ಹೊತ್ತುಕೊಂಡು ತಿರುಗಾಡುತ್ತವರು, ಮಾದಿಗರು ಈ ರಾಜ್ಯದಲ್ಲಿ ಅಂಬೇಡ್ಕರ್ ಅವರನ್ನು ಹೊತ್ತುಕೊಂಡು ತಿರುಗಾಡುತ್ತವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರಂತ ಗೊತ್ತಿರಲಾರದ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಅಂಬೇಡ್ಕರ್ ಅವ್ರನ್ನ ಪರಿಚಯಿಸಿದ್ದು ಮಾದಿಗರ ಹೊರತು ಇನ್ನಾವ ಜಾತಿಯವರಲ್ಲಂಬ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ. ನಾನು ಕಾಂಗ್ರೆಸ್ನಲ್ಲಿರ್ಬೋದು, ಇವತ್ತು ಕಿತ್ತೋಗಿದ್ದಾರ. ನಾವು ಹಿಂದಿನ ಸಭೆಯಲ್ಲಿ ಕೂಡ ಹೇಳ್ತೀನಿ, ನನ್ನನ್ನು ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಿದ್ರೆ ಪರವಾಗಿಲ್ಲ, ನನಗೆ ಸಮಾಜ ಮುಖ್ಯ, ಮಾದಿಗ ಸಮಾಜ ಮುಖ್ಯ. ಮಾದಿಗ ಸಮಾಜ ಇದ್ರೆ ನನ್ನ ಬದುಕು, ಮಾದಿಗ ಸಮಾಜ ಇದ್ರೆ ನನ್ನ ರಾಜಕೀಯ. ಈ ವೇದಿಕೆಯಲ್ಲಿ ಆಸೀನರಾಗಿರುವಂತ ಒಳ ಮೀಸಲಾತಿಯ ಹೋರಾಟಗಾರರೇ, ಮಾದಿಗ ಮತ್ತು ಇನ್ನಿತರ ನನ್ನ ಸಮಾಜದ ಹಿರಿಯರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತ ನನ್ನ ಮಾದಿಗ ಸಮಾಜದ ಒಡನಾಡಿಗಳೇ, ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂತ ಕಾರಣಕರ್ತರಾದಂತ ಬಿ ಆರ್ ಭಾಸ್ಕರ್ ಪ್ರಸಾದ್ ಅವರೇ ಹಾಗೂ ಅವರ ನೇತೃತ್ವದ ನನ್ನೆಲ್ಲ ಭೀಮಸೇನಾನಿಗಳ ಪಾದಗಳಿಗೆ ನಮಸ್ಕರಿಸುತ್ತಾ ನನ್ನ ಅನಿಸಿಕೆಗಳನ್ನ ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಈ ರಾಜ್ಯದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಒಳ ಮೀಸಲಾತಿಗೋಸ್ಕರ ಏನು ಮಾದಿಗರು ಎ ಬಿ ಸಿ ಡಿ ವರ್ಗೀಕರಣ ಆಗ್ಬೇಕಂತ ಏನು ಹೋರಾಟ ಮಾಡಿದ್ರು, ಅವರೆಲ್ಲರ ಮಹನೀಯರಿಗೆ ನಾವೆಲ್ಲರೂ ನಮ್ಮ ತುಂಬು ಹೃದಯದ ಧನ್ಯವಾದಗಳನ್ನ ಸಲ್ಲಿಸಲೇಬೇಕಾಗತ್ತೆ. ಅದರ ಜೊತೆಗೆ ಈ ದಕ್ಷಿಣ ಭಾರತದಲ್ಲಿ ಮಾದಿಗ ಮೀಸಲಾತಿ ಹೋರಾಟಕ್ಕೋಸ್ಕರ, ಎ ಬಿ ಸಿ ಡಿ ವರ್ಗೀಕರಣಕ್ಕೋಸ್ಕರ ಈ ದಕ್ಷಿಣ ಭಾರತಕ್ಕೆ ಈ ಹೋರಾಟದ ಕಿಚ್ಚನ್ನು ಹಚ್ಚಿದಂತ ಅಣ್ಣ ಮಂದಕೃಷ್ಣ ಮಾದಿಗರನ್ನು ಕೂಡ ನಾವು ಇವತ್ತು ನೆನೆಲೇಬೇಕಾಗತ್ತೆ. ಅವರ ನಿರಂತರವಾದಂತ ಹೋರಾಟ ನಮ್ಮ ಕರ್ನಾಟಕದ ಮೇಲೆ ಅವರ ನೆರಳಿದೆ. ಅದಕ್ಕೋಸ್ಕರ ಅವರನ್ನ ನೆನೆಯದೆ ಈ ಒಳ ಮೀಸಲಾತಿಯ ಯಾವುದೇ ವಿಚಾರಗಳನ್ನ ನಾವು ಮಾತಾಡ್ಲಿಕ್ಕೆ ನಮಗೆ ನೈತಿಕ ಹಕ್ಕು ಇರಲ್ಲ ಎಂಬ ಮಾತನ್ನು ಕೂಡ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಅದರ ಜೊತೆಗೆ ರಾಜಕಾರಣಿಗಳಿಗೂ ಮತ್ತು ಸಾಮಾನ್ಯ ನಮ್ಮ ಮಾದಿಗ ಸಮಾಜಕ್ಕೆ ಈ ರಾಜ್ಯದಲ್ಲಿ ಯಾರಿಂದ ಒಳ ಮೀಸಲಾತಿ ತಡೆಯಲಾಗುತ್ತಿತ್ತು, ಯಾತಕ್ಕೋಸ್ಕರ ತಡೆಯಲಾಗುತ್ತಿತ್ತು, ಅದಕ್ಕೆ ಮುಖ್ಯ ಕಾರಣ ಏನನ್ನೋದು ಮಾದಿಗ ರಾಜಕಾರಣಿಗಳಿಗೂ ಗೊತ್ತು, ಇನ್ನಿತರ ರಾಜಕಾರಣಿಗಳಿಗೂ ಗೊತ್ತು. ಈ ಸತ್ಯ ಎಲ್ಲ ಜನರಿಗೂ ಗೊತ್ತಿದೆ. ಆದ್ರೆ ಇವತ್ತು ಬಲಿಪಶಿ ಆಗಿರುವಂತದ್ದು ಯಾರು? ಅದು ನನ್ನ ಮಾದಿಗ ಸಮಾಜ ಮಾತ್ರ. ಮಾದಿಗ ಸಮಾಜಕ್ಕೆ ಎಲ್ಲಾ ಸಮುದಾಯಗಳಿಂದ ಅನ್ಯಾಯ ಆಗಿದೆ. ಇವತ್ತು ಒಂದು ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಕಾಂಗ್ರೆಸ್ನ ವಿರುದ್ಧ ಮಾತಾಡಬೇಡ ಅಂತ ಹೇಳ್ತಾರೆ. ನಾನು ಕೂಡ ಕಾಂಗ್ರೆಸ್, ನಾನೊಬ್ಬ ರಾಜ್ಯದ ಪ್ರತಿನಿಧಿ, ನಾನು ಒಂದು ಪಕ್ಷದ ಪ್ರತಿನಿಧಿ. ಇವತ್ತು ಹೇಳ್ತಾ ಇದ್ದೇನೆ, ಕಾಂಗ್ರೆಸ್ನ ನಾಯಕರುಗಳು ಕಾಂಗ್ರೆಸ್ನ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ ಯಾರು ಮಾತಾಡಿಲ್ಲ ಹೇಳಿ? ಬಿ ಕೆ ಹರಿಪ್ರಸಾದ್ ಅವರು ಮಾತಾಡಲ್ವಾ? ಬಿ ಆರ್ ಪಾಟೀಲ್ ಅವರು ಮಾತಾಡಿಲ್ವಾ? ಇನ್ನಿತರ ಎಷ್ಟು ಜನರು ಬೇಕು ನಿಮಗೆ? ಮತ್ತೆ ನಮ್ಮ ರಾಜಣ್ಣ ಅವರು ಮಾತಾಡಿಲ್ವಾ? ಮತ್ತೆ ಅವರೆಲ್ಲರೂ ಕಾಂಗ್ರೆಸ್ ಅಲ್ವಾ? ಅರೇ, ಅವರೆಲ್ಲರೂ ಪಕ್ಷದ ವಿರುದ್ಧ ಆಗಲಿ ಪ್ರಶ್ನೆ ಮಾಡುವಂತದ್ದನ್ನ ಅವರು ಮಾಡ್ತಾ ಇದ್ರೆ, ಮತ್ತು ಕಾಂಗ್ರೆಸ್ನಲ್ಲಿರುವಂತ ನೀವುಗಳು ಮಾಡ್ತಿರೋದೇನು? ನಿಮಗೇನು ಬ್ಯಾನೆ? ಪ್ರಶ್ನೆ ಮಾಡೋದಕ್ಕೆ ನಿಮಗೇನು ಬ್ಯಾನೆ? ಮಾದಿಗರ ಹಕ್ಕನ್ನ ಕೇಳೋದಕ್ಕೋಸ್ಕರ ನಿಮ್ಗೇನು ಬ್ಯಾನೆ? ಮತ್ತೆ ಅವರು ಮಂತ್ರಿಗಳಿದ್ದಾರೆ, ಅವ್ರು ಕೇಳ್ತಾರೆ. ಬಸವರಾಜ ರಾಯರೆಡ್ಡಿ ಕೂಡ ಈ ರಾಜ್ಯದ ಸರ್ಕಾರದ ಮುಖ್ಯಮಂತ್ರಿಗಳ ವಿರುದ್ಧ ಮಾತಾಡಿದ್ರು. ಮತ್ತೆ ಅವ್ರು ಏನಾಗಿದೆ? ಅವರು ಹುದ್ದೆಗಳನ್ನು ಕಳ್ಕೊಂಡ್ರೆ, ಮಂತ್ರಿಗಿರಿಯನ್ನು ಏನಾದ್ರೂ ಕಳ್ಕೊಂಡ್ರೆ? ಮತ್ತೆ ಇಲ್ಲಿರುವಂತ ನಮ್ಮ ಕಾಂಗ್ರೆಸ್ನಲ್ಲಿರುವಂತ ರಾಜಕಾರಣಿಗಳನ್ನ, ಇಲ್ಲಿರುವಂತಹ ಮಿನಿಸ್ಟರ್ಗಳನ್ನ, ಇಲ್ಲಿರುವಂತಹ ನಿಗಮ ಮಂಡಳಿಯ ಅಧ್ಯಕ್ಷರುಗಳನ್ನ ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ನೀವು ಕಾಂಗ್ರೆಸ್ನಲ್ಲಿ ಇದ್ದುಕೊಂಡು ಮಾದಿಗರ ಹಕ್ಕನ್ನ ಕೇಳುವಂತ ಕೆಲಸ ನಿಮ್ಮಿಂದ ಆಗ್ಬೇಕಾಗಿತ್ತು. ನೀವು ಅಲ್ಲಿ ಕೂತಿರುವುದು ಮಾದಿಗರ ಮಾದಿಗರ ಆಶ್ರಯದಿಂದ ಮಾತ್ರ ನೀವು ಅಲ್ಲಿ ಕೂತ್ಕೊಳ್ಳಕ್ಕೆ ಸಾಧ್ಯತೆ ಆಗಿದೆ. ಈ ಪ್ರಶ್ನೆಯನ್ನು ನಾವು ಇವತ್ತು ಕೇಳ್ತಾ ಇದ್ದೀವಿ. ನಾನು ಕಾಂಗ್ರೆಸ್ನಲ್ಲಿರ್ಬೋದು, ಇವತ್ತು ಕಿತ್ತೋಗಿತ್ತಾರ? ನಾವು ಹಿಂದಿನ ಸಭೆಯಲ್ಲಿ ಕೂಡ ಹೇಳ್ತೀನಿ, ನನ್ನನ್ನು ಕಾಂಗ್ರೆಸ್ನಿಂದ ಉಚ್ಚಾಟನೆ ಮಾಡಿದ್ರೆ ಪರವಾಗಿಲ್ಲ, ನನಗೆ ಸಮಾಜ ಮುಖ್ಯ, ಮಾದಿಗ ಸಮಾಜ ಮುಖ್ಯ. ಮಾದಿಗ ಸಮಾಜ ಇದ್ರೆ ನನ್ನ ಬದುಕು, ಮಾದಿಗ ಸಮಾಜ ಇದ್ರೆ ನನ್ನ ರಾಜಕೀಯ, ಮಾದಿಗ ಸಮಾಜ ಇದ್ರೆ ನನ್ನ ಅಂತಸ್ತು, ಸ್ಟೇಟಸ್. ನೀವೆಲ್ಲ ಹೋಗಿರಂತದ್ದು ರಿಸರ್ವೇಶನ್ ತೆಗೆದುಕೊಂಡು ರಾಜಕಾರಣ ಮಾಡ್ತಾ ಇದ್ರಿ. ಮತ್ತೆ ಬಲಿಪಶಿ ಆಗಿರುವಂತಹ ಮಾದಿಗರ ಬಗ್ಗೆ ರಿಸರ್ವೇಶನ್, ಇಂಟರ್ನಲ್ ರಿಸರ್ವೇಶನ್ ಕೊಡೋದಕ್ಕೋಸ್ಕರ ನೀವು ಧ್ವನಿ ಎತ್ತಲ್ಲ ಅಂತಂದ್ರೆ ಧ್ವನಿ ಎತ್ತವ್ರನ್ನೇ ನೀವು ಅಪರಾಧಿಗಳಂತ ಏನ್ ಹೇಳ್ತಾ ಇದ್ರಲ್ಲ, ನಿಮಗೊಂದು ಧಿಕ್ಕಾರ ಬರಲ್ಲ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ರಾಜ್ಯದಲ್ಲಿ ಭಾಸ್ಕರ್ ಪ್ರಸಾದ್ ಅವರ ಈ ತಂಡ ಭೀಮಸೇನಾನಿಗಳು ಯಾರ ಅವ್ರ ಮನೆಗೋಸ್ಕರ ಏನಾದ್ರೂ ಹೋರಾಟ ಮಾಡ್ತಾ ಇದ್ದಾರ? ಅವರ ಬದುಕಿಗೋಸ್ಕರ ಏನಾದ್ರೂ ಹೋರಾಟ ಮಾಡ್ತಾ ಇದ್ದಾರ? ಅಥವಾ ಯಾವ್ದಾದ್ರು ರಾಜಕಾರಣದ ಕುರ್ಚಿಗೋಸ್ಕರ ಹೋರಾಟ ಮಾಡ್ತಾ ಇದ್ದಾರ? ಇಲ್ಲ. ಸುಮಾರು ಮೂರು ತಿಂಗಳಿಂದ ಭಾಸ್ಕರ್ ಪ್ರಸಾದ್ ಅವರು ಮತ್ತು ಭೀಮಸೇನಾನಿಗಳು ತಮ್ಮ ಹೆಂಡರನ್ನ, ಮಕ್ಕಳನ್ನ, ತಂದೆ ತಾಯಿಗಳನ್ನ ಎಲ್ಲರನ್ನು ಬಿಟ್ಟು ಹಗಲು ರಾತ್ರಿ ಈ ಸಮಾಜಕ್ಕೋಸ್ಕರ ನಾವೇನಾದ್ರೂ ಕೊಡಿ ಕೊಡಬೇಕು, ಯಾರಾದ್ರೂ ಒಬ್ರು ನಿಷ್ಠುರ ಆಗ್ಲೇಬೇಕು, ಯಾರಾದ್ರೂ ಒಬ್ರು ಈ ಹೋರಾಟದ ಹಾದಿಯಲ್ಲಿ ಹೆಜ್ಜೆಗಳನ್ನು ಆಗಬೇಕು ಅಂತ ಹೆಜ್ಜೆಗಳನ್ನು ಇಡುವಂತ ನಿಟ್ಟಿನಲ್ಲಿ ಅವರಿಂದ ಈ ರಾಜ್ಯಕ್ಕೆ ದೊಡ್ಡ ಕೊಡುಗೆ ಆಗಿದೆ. ಏನು ಅದು ಕೊಡುಗೆ?
ಇವತ್ತೇ ಈ ರಾಜ್ಯದಲ್ಲಿ ಮಾದಿಗರು ತಮ್ಮನ್ನ ಮಾದಿಗ ಅಂತ ಹೇಳಕ್ಕೆ ಇಷ್ಟಪಡ್ತಿರ್ಲಿಲ್ಲ ಈ ಭಾಗದಲ್ಲಿ. ಅದು ಮೈಸೂರು, ಚಾಮರಾಜನಗರ, ಹಾಸನ, ಬೆಂಗಳೂರು, ರಾಮನಗರ ಈ ಭಾಗದಲ್ಲಿ ನಾನು ಮಾದಿಗಂತ ಹೇಳ್ಕೊಳ್ಳಾರ್ದೆ ಮಾದಿಗ ಇದ್ರೂ ಕೂಡ ಹೇಳಿ ಏಕೆ ಅಂತ ಹೇಳ್ಕೊಂಡು ಇನ್ನೊಬ್ಬರ ಗುಲಾಮರಾಗಿದ್ರಲ್ಲ, ಅವ್ರನ್ನ ಗುಲಾಮರಾಗಿ ತರಿದ್ರಲ್ಲ, ಅವ್ರನ್ನ ಧಿಕ್ಕರಿಸಿ ನಾನು ಮಾದಿಗೆಂಬ ಸತ್ಯವನ್ನು ಹೇಳಿಸಿದಂತ ಕೀರ್ತಿ ಯಾರಿಗಾದ್ರೂ ಇದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ಈ ಭೀಮ ಸೇನಾನಿಗಳ ತಂಡ ಎಂಬ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನೀವು ಚಾಮರಾಜನಲ್ಲಿ ನೋಡ್ಬೋದು, ಮೈಸೂರಲ್ಲಿ ನೋಡ್ಬೋದು, ನನ್ನ ಮಾದಿಗ ಸಮಾಜ ಇನ್ನೊಂದು ಸಮಾಜದ ಮುಂದೆ ಹಾಲು ಕುಡಿಯಕ್ ಆಗ್ತಾ ಇಲ್ಲ, ಚಹಾ ಕುಡಿಯಕ್ ಆಗ್ಬಾರ್ದು, ಅವ್ರು ಚಹಾ ಕುಡಿಬಾರ್ದು ಅವರು ಎದುರುಗಡೆ ನಿಂತು. ಇಂಥ ಪರಿಸ್ಥಿತಿ ಎಲ್ಲಿದೆ? ಚಾಮರಾಜನಗರದಲ್ಲಿದೆ, ಮೈಸೂರಲ್ಲಿದೆ, ರಾಮನಗರದಲ್ಲಿದೆ, ಹಾಸನದಲ್ಲಿದೆ, ಬೆಂಗಳೂರು ಸುತ್ತಮುತ್ತಲಿದೆ. ಮತ್ತು ಇದನ್ನ ಧಿಕ್ಕರಿಸಿ ನಾವು ನಿಮ್ ಜೊತೆಗಿದ್ದೀವಿ, ನಾವು ನಿಮಗೆ ಶಕ್ತಿ ಕೊಡ್ತೀವಿ. ಈ ರಾಜ್ಯದಲ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷ ಜನರು ಮಾದಿಗರಿದ್ದೀವಿ. ನಾವು ನಿಮ್ಮ ಸಹಕಾರವನ್ನು ಕೊಟ್ಟು ನಿಮ್ಮನ್ನು ಮಾದಿಗರ ಕುಲದೈವ ಅಂತ ನಾವು ತಿಳ್ಕೊಂತೀವಿ ಎಂಬ ಸತ್ಯವನ್ನ, ನಿಜಾಂಶವನ್ನ ಅಥವಾ ಧೈರ್ಯವನ್ನು ಕೊಟ್ಟಂತವರು ಈ ರಾಜ್ಯದಲ್ಲಿ ಈ ದಿನಗಳಲ್ಲಿ ಯಾರಾದರೂ ಇದ್ರೆ ಅದು ಭಾಸ್ಕರ್ ಪ್ರಸಾದ್ ಅವರ ಭೀಮ ಸೇನಾನಿಗಳು ಎಂಬ ಮಾತನ್ನ ಯಾರು ಮರೆಯಕ್ಕೆ ಸಾಧ್ಯ ಇಲ್ಲ ಎಂಬ ಮಾತನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದ್ರ ಜೊತೆಗೆ ತ್ಯಾಗಜೀವಿ ತನ್ನನ್ನು ತಾನು ಸುಟ್ಟುಕೊಂಡು, ಅಂದ್ರೆ ಒಬ್ಬ ಮೇಣದ ಬತ್ತಿಯಂತೆ ಈ ರಾಜ್ಯಕ್ಕೆ ದಲಿತ ಸಂಘರ್ಷ ಸಮಿತಿಯ ಒಂದು ಸಾಮಾಜಿಕ ನ್ಯಾಯವನ್ನು ಕೊಡುವಂತ ನಿಟ್ಟಿನಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟಾಕಿದಂತ ಸಂಸ್ಥಾಪಕ ಯಾರಾದ್ರೂ ಇದ್ರೆ, ಈ ರಾಜ್ಯಕ್ಕೆ ಬೆಳಕನ್ನು ಕೊಟ್ಟರು ಯಾರಾದ್ರೂ ಇದ್ರೆ ಅದು ಪ್ರೊಫೆಸರ್ ಬಿ ಕೃಷ್ಣಪ್ಪ. ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ನೀವು ಊಹೆ ಮಾಡಬಹುದು, ಈ ರಾಜ್ಯದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಅಡಿಯಲ್ಲಿ ಬೆಳೆದಂತವ್ರು, ದಲಿತ ಸಂಘರ್ಷ ಸಮಿತಿಯಲ್ಲಿ ಲೀಡರ್ಗಳಾಗಿದ್ದಂತವ್ರು, ಪ್ರೊಫೆಸರ್ ಕೃಷ್ಣಪ್ಪ ಅವ್ರನ್ನ ಹಿಂಬದಿಗೆ ತಳ್ಳಿ ಇವತ್ತು ಈ ರಾಜ್ಯದಲ್ಲಿ ಸುಮಾರು ಮೂವತ್ತು ವರ್ಷಗಳಿಂದ ಆ ಸರ್ಕಾರ ಬಂದಾಗಲೆಲ್ಲ ಎಂ ಎಲ್ ಗಳಾಗುದು, ನಿಗಮ ಮಂಡಳಿಗಳಾಗುವುದು, ಮತ್ತೊಮ್ಮೆ ಎಂ ಎಲ್ ಗಳಾಗುವುದು, ಎಂ ಎಲ್ ಗಳಾಗುವುದು, ಇವರೆಲ್ಲರೂ ಬಂದಿರುವಂತದ್ದು ಬಿ ಕೃಷ್ಣಪ್ಪ ಅವರ ಕೃಪಾ ಕಟಾಕ್ಷ. ಇಂದಿನವರು ಮತ್ತು ಇವತ್ತಿನವರು. ಈ ಸತ್ಯನ ಯಾವನಾದರೂ ಅಲ್ಲ ಅಂತ ಹೇಳಂತ ತಾಕತ್ತಿದ್ರೆ ನಮ್ಮ ಮುಂದೆ ಬರಲ್ಲ, ನಮ್ಗೆ ಗೊತ್ತಿದೆ. ನಾವು ಕೂಡ ಬಿ ಕೃಷ್ಣಪ್ಪ ಅವರ ಜೊತೆ ಜೊತೆಯಾಗಿ ನಡೆದಂತವ್ರು ನಾವು. ಅವ್ರ ಜೊತೆಗೆ ಆ ಕಾಲದಲ್ಲೇ ನಾವು ಅವ್ರಿಗೆ ಹೇಳ್ತೀವಿ, ಏ ಅಲ್ಲ ಕಡೆ ಯಾವ್ದ್ರಲ್ಲ ಮಾತಾಡಬೇಡ ಅಂತ ನಮ್ಗೆ ಬೈತಾ ಇದ್ರು. ಕೊನೆ ಕೊನೆಗೆ ಎಲ್ಲ ಅವರಿಗೆ ಅರ್ಥ ಆಯ್ತು. ಅದಕ್ಕೋಸ್ಕರ ಈ ರಾಜ್ಯದಲ್ಲಿ ಮಾದಿಗರು ದಲಿತ ಸಂಘರ್ಷ ಸಮಿತಿಯನ್ನು ಹೊತ್ತುಕೊಂಡು ತಿರುಗಾಡಂತವ್ರು, ಮಾದಿಗರು ಈ ರಾಜ್ಯದಲ್ಲಿ ಅಂಬೇಡ್ಕರ್ ಅವರನ್ನು ಹೊತ್ತುಕೊಂಡು ತಿರುಗಾಡಂತವ್ರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾರಂತ ಗೊತ್ತಿರಲ್ಲ ಸಂದರ್ಭದಲ್ಲಿ ಈ ರಾಜ್ಯಕ್ಕೆ ಅಂಬೇಡ್ಕರ್ ಅವ್ರನ್ನ ಪರಿಚಯಿಸಿತ್ತು ಮಾದಿಗರ ಹೊರತು ಇನ್ನಾವ ಜಾತಿಯವರಲ್ಲಂಬ ಮಾತನ್ನು ಕೂಡ ಹೇಳ್ತಾ ಇದ್ದೀನಿ.
ಅದಕ್ಕೋಸ್ಕರ ಅದಕ್ಕೋಸ್ಕರ ಏನು ಇವತ್ತು ಸಾಮಾಜಿಕ ನ್ಯಾಯಕ್ಕೋಸ್ಕರ ಇವತ್ತು ಈ ರಾಜ್ಯದಲ್ಲಿ ಯಾರ್ಯಾರು ಸತ್ತಿದ್ದಾರೆ ಅವರೆಲ್ಲರೂ ಮಾದಿಗರ ಹೋರಾಟಗಾರರು. ಯಾರ್ಯಾರು ತಮ್ಮ ಪ್ರಾಣಗಳನ್ನು ಕಳೆದುಕೊಂಡಿದ್ದಾರೆ ಈ ರಾಜ್ಯದಲ್ಲೇ ಅದು ಎಲ್ಲರೂ ಮಾದಿಗರೇ. ಬಟ್ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಇವತ್ತು ಮಾದಿಗರು ತಮಗೋಸ್ಕರ ಏನನ್ನು ಬೇಡದೆ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸುಮಾರು ಎಪ್ಪತ್ತೊಂಬತ್ತು ಎಂಬತ್ತರಿಂದ ದಲಿತ ಸಂಘರ್ಷ ಸಮಿತಿಯನ್ನ ಕಟ್ಟಿ ಬೆಳೆಸಿ ಈ ರಾಜ್ಯಕ್ಕೆ ಸಾಮಾಜಿಕ ನ್ಯಾಯ ಕೊಡಬೇಕಂದ್ರೆ ಈ ತರ ಹೋರಾಟ ಆಗಲೇಬೇಕೆಂಬ ಸಂದೇಶವನ್ನು ಕೊಟ್ಟಂತವರು ಯಾರಾದರೂ ಇದ್ರೆ ಈ ರಾಜ್ಯದಲ್ಲೇ ಅದು ಮಾದಿಗರು ಎಂಬ ಮಾತನ್ನು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇವತ್ತು ನೀವೆಲ್ಲ ದಲಿತ ಸಂಘರ್ಷ ಸಮಿತಿಯಲ್ಲಿ ಬೆಳೆದಿದ್ದೀರಿ. ಲೆಫ್ಟಿಸ್ಟು, ರೈಟಿಸ್ಟು, ಫ್ರಂಟಿಸ್ಟು ಯಾವುದಿಲ್ಲ ರೀ ನಿಮ್ಗೆ. ನಿಮಗೆ ಬೇಕಾಗಿರೋದು ಅಧಿಕಾರ, ನಿಮಗೆ ಬೇಕಾಗಿರೋದು ಗುಲಾಮಗಿರಿಯ ರಾಜಕಾರಣ, ನಿಮಗೆ ಬೇಕಾಗಿರೋದು ನಿಗಮ ಮಂಡಳಿಗಳ ರಾಜಕಾರಣ. ಇವತ್ತು ಮಾದಿಗರ ಪಾಡಲ್ಲಿ ಎಷ್ಟು ಜನ ಕಾಂಗ್ರೆಸ್ನವರು ಇದ್ದೀರಿ ಇಲ್ಲಿ, ಎಷ್ಟು ಜನ ಲೀಡರ್ಗಳು ಇದ್ದೀರಿ ಇಲ್ಲಿ? ನಿಮಗೆ ತಾಕತ್ತಿಲ್ಲ. ಮಾದಿಗರ ಬಗ್ಗೆ ಕೇಳೋಕ್ಕೋಸ್ಕರ ಮಾದಿಗರ ಹಕ್ಕನ್ನ ಪಡಿತೀವಿ, ಕೊಡ್ಬೇಕನ್ನಂತ ಒಂದು ಶಬ್ದ ಹೇಳಕ್ಕೆ ನಿಮಗೆ ಇವತ್ತು ಆಗ್ತಾ ಇಲ್ಲ. ಅದಕ್ಕೋಸ್ಕರ ಈ ಮಾತನ್ನ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಏನು ದಲಿತ ಸಂಘರ್ಷ ಸಮಿತಿಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳಿಟ್ಟುಕೊಂಡು ಇವತ್ತೇನು ಹೋರಾಟ ಮಾಡಿದ್ರಿ. ಯಾವ ಪುಣ್ಯಾತ್ಮನಾದರೂ ಎ ಬಿ ಸಿ ಡಿ ವರ್ಗೀಕರಣದ ಬಗ್ಗೆ ಎಂದಾದ್ರೂ ಮಾತಾಡಿದಾರ? ಯಾವ ಒಬ್ಬ ರಾಜ್ಯ ಸಂಚಾಲಕರಂತ ಹಲವಾರು ಜನರು ಇದ್ದಾರೆ. ನನಗೆ ಕಾಣ್ತಾರೆ ಇತ್ತೀಚಿನ ಬಾಲಕೃಷ್ಣ ಅವರು ಮತ್ತು ನಮ್ಮ ಮೂರ್ತಿಯವ್ರ ಜೊತೆಗೆ ಬಂದಿದ್ದು ಬಿಟ್ರೆ ನನಗಂತ ಯಾರು ಕಾಣ್ತಿಲ್ಲ. ಮಾದಿಗರು ಎಷ್ಟು ಜನ ನಾಯಕರಿದ್ದರು ಎಷ್ಟಿಲ್ಲ, ನೀವು ನಮ್ಮ ಚಕ್ರವರ್ತಿ ಅವರು ಇದ್ದಾರೆ ಅಲ್ಲ. ಇದನ್ನು ಬಹಳ ಸೂಕ್ಷ್ಮವಾಗಿ ಪರಿಗಣನೆ ಮಾಡಬೇಕು. ನಿಮ್ಮನ್ನ ಸಂಚಾಲಕ ಮಾಡೋದು ನಿಮ್ಗೆ ಗೊತ್ತಿರಲಿ. ಒಂದು ಮಾತನ್ನು ಹೇಳ್ಬಿಡ್ತೀನಿ ಕೊನೆಯದಾಗಿ. ಈ ರಾಜ್ಯದಲ್ಲಿ ಒಂದು ಸುಮಾರು ಮೂವತ್ತೈದು ಮೂವತ್ತಾರು ವರ್ಷಗಳ ಹಿಂದೆ ಅಥವಾ ನಲವತ್ತು ವರ್ಷಗಳ ಹಿಂದೆ ಮಾದಿಗರನ್ನ ರಾಜ್ಯ ಸಂಚಾಲಕರು ಮಾಡೋದಕ್ಕೋಸ್ಕರನೇ ಹೋರಾಟ ಆಗ್ತಾ ಇತ್ತು. ಗುರುಮೂರ್ತಿ ಅವ್ರಿಗೆ ಗೊತ್ತಿರ್ಬೇಕು ನಿಮಗೆ. ನಾವೆಲ್ಲರೂ ಕೃಷ್ಣಪ್ಪ ಅವ್ರಿಗೆ ಬೈತಾ ಇದ್ವಿ, ಏನ್ ಸರ್ ನೀವ್ ಏನ್ ಮಾತಾಡ್ತಾ ಇದ್ರಿ ನೀವು, ಬರೇ ಒಂದೇ ಕಮ್ಯುನಿಟಿಗೆ ಮಾಡ್ಕೊಂಡು ಹೋದ್ರಿ ನೀವು. ಏ ಇರ್ಲಿ ಸುಮ್ನೆ ರಾಯ, ಅವ್ನ್ ಡಿ ಜಿ ಸಾಗರ್ ಇರ್ಲಿ, ಮಾವಳ್ಳಿ ಶಂಕರ್ ಇರ್ಲಿ, ಏ ಚಂದ್ರಪ್ರಸಾದ್ ಆಗಿರ್ಲಿ, ಈ ತರ ಹೇಳ್ಕೊಂಡು ಎಲ್ಲರ ಸಂಚಾಲಕರ ಅತನೆ ಮಾಡ್ಕೊಂಡು ಹೋದ. ನಾವು ಚೌಡಯ್ಯ ಸ್ಮಾರಕ ಭವನದಲ್ಲಿ ಓಪನ್ ಆಗಿ ಹೇಳಿದೆ ನಾನು. ಚೌಡಯ್ಯ ಸ್ಮಾರಕ ಭವನದಲ್ಲಿ ಒಂದು ಏನಿತ್ತು, ವಿಚಾರ ಸಂಕಿರಣ ಇತ್ತು. ಖರ್ಗೆ ಅವರು ಬಂದಿದ್ರು. ನಾವು ಅವಾಗ ಜಯಣ್ಣನ ಸಂಚಾಲಕ ಮಾಡ್ಬೇಕು. ಜಯಣ್ಣ ನಂತರದಲ್ಲಿ ಶಿವಣ್ಣ ಕೋಲಾರ ಸತ್ತೋದತ್ತಪ್ಪ, ಅವರಿಬ್ರು ಸತ್ತೋದ್ರು. ಜಯಣ್ಣನ ಮಾಡ್ಬೇಕಂತಂದ್ರೆ ಅವ್ರು ಇರುವಂತವ್ರು ನಾಲ್ಕು ಜನ ಐದ್ ಜನ ಲೀಡರ್ಗಳು. ನಾವು ಇವ್ರು ಆಗ್ಬೇಕನ್ನೋರು ಕಬ್ಬನ್ ಪಾರ್ಕ್ ನಲ್ಲಿ ಕುಂತ್ರೆ ಸುಮಾರು ಇನ್ನೂರು ಮುನ್ನೂರು ಜನ ನಾವು. ಗುರುಮೂರ್ತಿ ಅವರು ಅದ್ರ ಬಗ್ಗೆ ಚೆನ್ನಾಗಿ ಗೊತ್ತಿದೆ, ಯಾಕಂದ್ರೆ ನಾವು ಜೊತೆಗೆ ನನಗೆ ಗೊತ್ತಿದೆ. ಯಾರು ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಈ ಸಾಮಾಜಿಕ ನ್ಯಾಯದ ತಾಯಿ ಅವರು. ನಮ್ಮ ಮೂರ್ಖತನದಿಂದ ಅಥವಾ ನಮ್ಮ ಸಮಾಜದ ಮೂರ್ಖತನದಿಂದ ಅಥವಾ ನಮ್ಮದು ತಾಯಿ ಹೃದಯನೋ ಏನು ಗೊತ್ತಿಲ್ಲ. ಅವಾಗ ನಮಗೆ ಯಾವ ಜಾತಿ ಅದು ಇದು ಕೆಲವರಿಗೆ ಗೊತ್ತಾಗ್ತಿತ್ತು. ಏ ಆಯ್ತು ಬಿಡು ಅವರೇ ಇರ್ಲಿ. ಇವತ್ತು ಎಂ ಎಲ್ ಸಿ ಆಗಿ ಬಂದ ಡಿ ಜಿ ಸಾಗರ್ ಎರಡೆರಡು ಸಲ ಸಂಚಾಲಕ ಮಾಡ್ತಿದ್ವಿ ನಾವು. ಎಂ ಎಲ್ ಸಿ ಶಿಫಾರಸ್ ಮಾಡಿದ್ರೆ ಡಿ ಜಿ ಸಾಗರ್ ಅಂತ ಏನ್ ಗುರುಮೂರ್ತಿ ಅವರೇ, ಅವರು ಎರಡೆರಡು ಸಾವಿರ ಕೃಷ್ಣಪ್ಪ ಅವ್ರನ್ನ ಸಂಚಾಲಕ ಮಾಡಿ. ಇವತ್ತು ಡಿ ಜಿ ಸಾಗರ್ ಓಪನ್ ಆಗಿ ಹೇಳ್ತಾ ಇದ್ದಾನೆ, I don't care anybody, I don't care anybody.
ಆತನ ಎತ್ಕೊಂಡು ತಿರುಗಾಡದಂತವ್ರು ಯಾರು? ನಮ್ಮವ್ರು. ಮತ್ತೆ ಎಂದಾದ್ರೂ ಒಳ ಮೀಸಲಾತಿ ಬಗ್ಗೆ ಮಾತಾಡಿದ್ನ ಅಲ್ಲ. ಇದ್ರ ಯಾಕೆ ಹೆಸರು ಹೇಳ್ಬೇಕಂತಂದ್ರೆ ಇನ್ನ ಉಳಿದಂತವ್ರಿಗೆ ಕೂಡ ಗೊತ್ತಾಗಬೇಕು. ಇವತ್ತು ಯಾಕೆ ಬರ್ತಾ ಇಲ್ಲ ಮಾವಳ್ಳಿ ಶಂಕರ್? ಇವತ್ತು ಫ್ರಂಟ್ ಲೈನ್ ಯಾಕೆ ಬರ್ತಾ ಇಲ್ಲ? ಸಾಮಾಜಿಕ ನ್ಯಾಯದ ಬಗ್ಗೆ ಇವ್ರದೊಂದು ಒಕ್ಕೂಟ ಅಂತ, ಹಿಂದುಳಿದವರು ಪರಿಶಿಷ್ಟ ಜಾತಿಗಳು ಒಕ್ಕೂಟ. ಅದೇ ಇಲ್ಲಿ ಬಿದ್ದು ಸಾಯ್ತಾ ಇದ್ದಾರ, ನಿಮ್ದೇನಿದ್ರ ಬಗ್ಗೆ ನಿಲುವು? ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ದಲಿತರು ಅಂತಂದು ಒಕ್ಕೂಟ ಮಾಡ್ಕೊಂಡ್ರಿ. ಮಾವಳ್ಳಿ ಶಂಕರು ಯಾರೋ ಒಳ ಮೀಸಲಾತಿ ವಿರೋಧ ಮಾಡಂತ ಯಾರೋ ನಾಯಕ್, ಯಾವುದೋ ಒಬ್ಬ ನಾಯಕ ಇದ್ದಾರೆ ಅದರಲ್ಲಿ, ಅನಂತ ನಾಯಕ್. ಇವರೆಲ್ಲ ಸೇರಿಕೊಂಡು ಸಾಮಾಜಿಕ ನ್ಯಾಯದ ಬಗ್ಗೆ ಹೋರಾಟ ಮಾಡ್ತಾರೆ. ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರುವಂತ ಮಾದಿಗರ ಬಗ್ಗೆ ಎಂದಾದರೂ ಧ್ವನಿ ಎತ್ತಿದ್ದಾರೆ ಇವರು. ಇವ್ರಿಗೆ ಧಿಕ್ಕಾರ ಇರಲೆಂಬ ಮಾತನ್ನು ಕೂಡ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಆದ್ರಿಂದ ಇವತ್ತು ಈ ರಾಜ್ಯದಲ್ಲಿ ಮಾದಿಗರೇ ಶ್ರೇಷ್ಠ, ಮಾದಿಗರು ಎಲ್ಲರಿಗೆ ಮುಂದೆ, ಮಾದಿಗರೇ ನಂಬರ್ ಒನ್. ಭಾಸ್ಕರ್ ಪ್ರಸಾದ್ ಅವರು ಹೇಳಿದಂತೆ ಯಾವುದೇ ಅಂಕೆ ಸಂಖ್ಯೆಗಳ ಅವಶ್ಯಕತೆ ಇಲ್ಲ. ಇಲ್ಲ ಅಂಕೆ ಸಂಖ್ಯೆಗಳು ಬೇಕಾಗಿರುವಂತದ್ದು ಎಂ ಎಲ್ ಎಗಳು ನನ್ನ ಜಾತಿಯವನೆಷ್ಟು, ಎಂ ಎಲ್ ಸಿಗಳು ನನ್ನ ಜಾತಿಯವನೆಷ್ಟು, ಅಥವಾ ನಿಗಮ ಮಂಡಳಿ ಅಧ್ಯಕ್ಷರುಗಳು ಎಷ್ಟು ಅಂತ ಹೇಳ್ಕೊಳ್ಳಕ್ಕೆ ಅದನ್ನು ತುಂಬದಕ್ಕೋಸ್ಕರ ಇವತ್ತು ಮಾದಿಗರನ್ನ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮನ್ನ ನೀವು ಏನೇ ತಿಳ್ಕೊಳ್ಳಿ, ಮಾದಿಗರು ಸಾಮಾಜಿಕ ನ್ಯಾಯದ ಪರವಾಗಿರುವಂತವ್ರು. ನಮ್ಮ ರಾಜಕಾರಣಿಗಳು ಕುಂತ ಅದು ಏನೋ ಹೃದಯ, ಅದು ಬಿಜೆಪಿಯ ನಾಯಕರಿರ್ಬೋದು, ಕಾಂಗ್ರೆಸ್ ನಾಯಕರಿರ್ಬೋದು, ಅಥವಾ ಜನತಾದಳದ ನಾಯಕರಿರ್ಬೋದು. ಏನ್ ಮಾಡಕ್ಕಾಗತ್ತ? ಏನ್ ಮಾಡಕ್ಕಾಗಲ್ಲ. ರಾಜೀನಾಮೆ ಕೊಟ್ಟು ಹೊರಗೆ ಬರ್ರಿ, ಈ ರಾಜ್ಯ ನಡುಗುತ್ತ. ರಾಜೀನಾಮೆ ಕೊಟ್ಟ ಕೇಸ್ ಒಂದ್ ಹೊರಗೆ ಬರ್ರಿ, ಹೊರಗೆ ಬರ್ರಿ. ಮತ್ತೆ ಇನ್ನೊಂದು ಕೊನೆಯದಾಗಿ ಹೇಳ್ಬೇಕು, ಭಾಸ್ಕರ್ ಪ್ರಸಾದ್ ಅವರು ನಿಮ್ಮ ಹೋರಾಟದಿಂದ ಈ ರಾಜ್ಯದಲ್ಲಿ ನೀವು ಮೂವತ್ತೈದು ವರ್ಷ ಹೋರಾಟ ಮಾಡಿವಂತ್ರಿ, ನಲವತ್ತೈದು ವರ್ಷ ಹೋರಾಟ ಮಾಡಿವಂತ್ರಿ. ನಿಮ್ಮನ್ನ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ಎಂದಾದ್ರೂ ಯಾವ ಸರ್ಕಾರನ ಯಾವ್ದೋ ಬ್ಯಾಕ್ಲಾಗ್ಗಳನ್ನು ನಿಲ್ಸೋದಕ್ಕೋಸ್ಕರ ನಿಮ್ಮ ಹೋರಾಟ ನಡೆದಿದ್ದಾನೆ? ಎಂದಾದ್ರೂ ನೀವು ಒಳ ಮೀಸಲಾತಿ ಆಗೋವರೆಗೆ ನೀವು ಉದ್ಯೋಗಗಳನ್ನು ತುಂಬಬೇಡ್ರಿ ಅಂತ ಯಾರಿಗಾದ್ರೂ ನೀವು ಹೋರಾಟದ ಮುಖಾಂತರ ಹೇಳಿದ್ರ? ಆ ಯೋಗ್ಯತೆ ನಿಮಗಿಲ್ಲ. ಇವತ್ತು ವಿರೋಧ ಮಾಡ್ತಾ ಇದ್ದೀರಿ. ಯಾತಕ್ಕೋಸ್ಕರ ವಿರೋಧ ಮಾಡ್ತೀರಿ? ಯಾರನ್ನ ಯಾರನ್ನ ಮೆಚ್ಚೋದಕ್ಕೋಸ್ಕರ ಇವತ್ತು ಹೋರಾಟ ಮಾಡ್ತಾ ಇದ್ರಿ ಅಲ್ರಿ? ಅವರವರ ತಾಕತ್ತು, ಅವರವರ ವಿಷಯ ಆಧಾರಿತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಇದೆ ಅನ್ನೋದಕ್ಕೋಸ್ಕರ ನೀವು ಅದ್ರ ವಿರುದ್ಧ ಮಾತಾಡಬಾರ್ದ? ಮತ್ತೆ ನೀವ್ ಯಾರ ಪರವಾಗಿ ಮಾತಾಡ್ತೀರಿ? ಆಯ್ತು, ನಾವು ಅವ್ರ ಅವ್ರ ವಿರುದ್ಧ ಮಾತಾಡಲ್ಲ, ಓಕೆ, ಬಟ್ ನೀವ್ ಯಾರ ಪರವಾಗಿ ಮಾತಾಡ್ತೀರಿ? ಈ ಪ್ರಶ್ನೆಯನ್ನು ನಾವು ಮುಂದಿನ ದಿನಗಳಲ್ಲಿ ಇನ್ನು ಹೆಚ್ಚಿಗೆ ಕೇಳಬೇಕಾಗತ್ತಾ. ಇದನ್ನ ನಿಲ್ಲಿಸುವಂತದ್ದು ರಥಯಾತ್ರೆ ಮೂಲಕ, ಪಾದ ಪಾದಯಾತ್ರೆ ಮುಖಾಂತರ, ಮತ್ತೊಮ್ಮೆ ಅರವತ್ತನೇ ಪಾದಯಾತ್ರೆಗಳ ಮುಖಾಂತರ ಈ ಬ್ಯಾಕ್ಲಾಗ್ಗಳನ್ನ ನಿಲ್ಲಿಸಿರುವಂತದ್ದು, ಮತ್ತೊಮ್ಮೆ ಈ ಹುದ್ದೆಗಳನ್ನು ತುಂಬುವಂತದನ್ನು ನಿಂದಿಸಿರುವಂತದ್ದು, ಅದರ ಕೀರ್ತಿ ಇವತ್ತು ಕ್ರಾಂತಿಕಾರಿ ಮೀಸಲಾತಿ ಹೋರಾಟದ ರಥಯಾತ್ರೆಯ ಪಾದಯಾತ್ರೆಯ ರೂವಾರಿಗಳಾದಂತ ಭಾಸ್ಕರ್ ಪ್ರಸಾದ್ ಮತ್ತು ಭೀಮಸೇನಾರಿಗಳು ಎಂಬ ಸತ್ಯವನ್ನು ಕೂಡ ನಾನು ಇದರ ಮೂಲಕ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ನಾವ್ಯಾರು ಹೆಚ್ಚಿಗೆ ನಿಮ್ ಮುಂದೆ ನಮ್ಮ ಪೌರುಷ ತೋರ್ಸೋದಕ್ಕೋಸ್ಕರ ನಿಮ್ ಬಂದಿಲ್ಲ. ಹೊಟ್ಟೆಯಲ್ಲಿರುವಂತ ಕಿಚ್ಚಿನ ಹೊರಗಡೆ ಹೇಳ್ಬೇಕಾಗತ್ತೆ. ನಮ್ಮನ್ನ ಯಾವನು ಬೈತಾನೋ, ಯಾವನು ಹೊಡಿತಾನೋ, ನಮ್ಗೆ ಯಾರು ನಿಷ್ಠೂರ ಕಟ್ಟಿಗೆಂತಾರೋ, ನಮ್ಮನ್ನ ರಾಜಕೀಯದಿಂದ ಯಾವನು ಸೇರಗಲು ಏನಾಗ್ಬೇಕಾಗಿಲ್ಲ. ನಿನ್ ತಾಕತ್ತಿದ್ರೆ ಬೆಳಿತೀರಿ, ತಾಕತ್ತಿರ್ಲಾರ್ದವನು ಬೆಳಕಾಗಲ್ಲ. ನೀವು ಯಾರ್ದಾದ್ರೂ ಹಣೆ ಬರ್ನ ಕಸಗಂತ್ರೆ ಬಾಲಸ್ವಾಮಿ ಕೊಡ್ಲಿದ ಹಣೆ ಬರ್ ಯಾವನನ್ನ ಕಸಮಕ್ಕಾಗತ್ತ? ಇಲ್ಲ. ಅದಕ್ಕೋಸ್ಕರ ಇವತ್ತು ಮತ್ತೊಮ್ಮೆ ಮುಂಬಡ್ತಿ ಬಗ್ಗೆ, ಮುಂಬಡ್ತಿ ನಿಲ್ಲಿಸಬೇಕು ಅನ್ನೋದಕ್ಕೋಸ್ಕರ ಇವತ್ತು ಏನು ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಸರ್ಕಾರ ಕೂಡಲೇ ಕ್ರಮ ತೆಗೆದುಕೊಳ್ಬೇಕು. ಮುಂಬಡ್ತಿಯ ಈ ಏನು ನಿಮ್ಮ ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆಯನ್ನ ನಿಲ್ಲಿಸಬೇಕೆಂಬ ಎಚ್ಚರಿಕೆಯನ್ನ ಇವತ್ತು ನಾವು ಸರ್ಕಾರಕ್ಕೆ ಸಲ್ಲಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಭಾಸ್ಕರಣ ಭಾಸ್ಕರಣ ನಾವು ನಿಮ್ ಜೊತೆಗಿದ್ದೀವಿ. ನೀವಿವತ್ತು ಈ ರಾಜ್ಯದಲ್ಲಿ ಎಬ್ಬಿಸಿರುವಂತಹ ಧೂಳು, ಎಚ್ಚರಿಕೆ, ಈ ಪ್ರಜ್ಞೆ, ಹಿಂದೆ ನಾವು ಏನೇ ಹೋರಾಟ ಮಾಡಿದ್ರು ಕೂಡ ಇವತ್ತು ಪರ್ಟಿಕ್ಯುಲರ್ ಆಗಿ ಮಾದಿಗರ ಬಗ್ಗೆ, ಮಾದಿಗ ನಾನು ನಾನು ನಿಮ್ ಜೊತೆಗಿದ್ದೀನಿ ಅಂತ ಅವ್ರ ಜೊತೆಗೆ ನೀವು ಇವತ್ತು ಹೇಳುವಂತ ತಾಕತ್ತಲ್ಲಿ ಬೆಳೆಸಿಕೊಟ್ಟಿದ್ರಿ. ನಾನು ಕೂಡ ಈ ವೇದಿಕೆ ಮುಖಾಂತರ ಹೇಳ್ತೇನೆ, ನಾವು ನಮ್ಮ ಕುಟುಂಬ, ನಮ್ಮ ಅಣ್ಣ ತಮ್ಮಂದಿರು, ನಮ್ಮ ಜನಗಳು, ನಮ್ಮ ರಾಯಚೂರು ಜಿಲ್ಲೆಯಿಂದ ಮನೆ ಮಠ ಮಾರಾದ್ರೂ ಕೂಡ ಈ ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತೀವಿ. ಇದು ಸತ್ಯ ಎಂಬ ಮಾತನ್ನು ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ.